ಬಿಜೆಪಿಯವರು ಜೆಡಿಎಸ್ನವರು ಒಂದೇ ವೇದಿಕೆಗೆ ಬರಲಿ, ತಾಕತ್ತಿದ್ರೆ, ದಮ್ಮಿದ್ರೆ, ತಾಕತ್ತಿದ್ರೆ, ದಮ್ಮಿದ್ರೆ. ಸಿ ಟಿ ರವಿ, ನಂಗೆ ನಾಚಿಕೆ ಆಗಲ್ಲ ನಿಮಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ? ಏಳು ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಇದು. ಸಬ್ಕ ಸಾಥ್, ಸಬ್ಕ ವಿಕಾಸ್. ಎಲ್ಲಪ್ಪ ಮಾಡಿದ್ರು ಹೇಳೋದು ಸಬ್ಕ ಸಾಥ್, ಮಾಡೋದು ಟೋಪಿ ಹಾಕಿರೋರು, ಗಡ್ಡ ಬಿಟ್ಟಿರೋರು, ಬುರ್ಖಾ ಹಾಕಿರೋರು ಬರಬೇಡಿ. ಆ ಸಿ ಟಿ ರವಿ ಹೇಳಿ, ಬಿಜೆಪಿ ಬಡವರಿಗೂ ಕೂಡ ಕೊಟ್ಟಿದ್ದೀವಿ ನಾವು, ನಿಮ್ ಥರ ಎಂತ ಏನದು ಹೇಳೋದು ಯಡಿಯೂರಪ್ಪನವರು, ಆ ನರೇಂದ್ರ ಮೋದಿಯವರು, ಬಸವರಾಜ ಬೊಮ್ಮಾಯಿ ಅವರು, ಸಿ ಟಿ ರವಿ ಅವರು ಹೇಳೋದು ಸಬ್ಕ ಸಾಥ್ ಸಬ್ಕ ವಿಕಾಸ್. ಎಲ್ಲಪ್ಪ ಮಾಡಿದ್ರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್ ಹೇಳೋದು ಸಬ್ಕ ಸಾಥ್, ಮಾಡೋದು ಟೋಪಿ ಹಾಕಿರೋರು, ಗಡ್ಡ ಬಿಟ್ಟಿರೋರು, ಬುರ್ಖಾ ಹಾಕಿರೋರು ಬರಬೇಡಿ. ಟೋಪಿ ಹಾಕಿರೋರು, ಬುರ್ಖಾ ಹಾಕಿರೋರು ಯಾರು ಹೇಳೋದು ಇದನ್ನ? ಮಿಸ್ಟರ್ ಯತ್ನಾಳ್ ಅವರ ಪಾರ್ಟಿಯ ಕೇಂದ್ರದ ಮಾಜಿ ಸಚಿವ, ಈಗಿನ ಹಾಲಿ ಶಾಸಕ, ಬಿಜಾಪುರದ ಶಾಸಕ ಅವರು ಹೇಳ್ತಕ್ಕಂಥ ಮಾತು. ಬಿಜೆಪಿಯವರು Siddaramaiah ಸುಳ್ಳು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದವರು ಕೊಡ್ತಾ ಇರ್ತಕ್ಕಂಥದ್ದು ಸರಿಯಾಗಿದೆ ಅಂತೇಳಿ ಏಳು ಕೋಟಿ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರಲ್ಲ, ನೀವು ಅದನ್ನು ಸಹಿಸ್ಕೋತೀರಾ? ಚಿಕ್ಕಮಗಳೂರಿನ ಜನ ರಾಜಕೀಯವಾಗಿ ಪ್ರಬುದ್ಧರು, ನೀವು ಯಾರು ಕೂಡ ಸಹಿಸ್ಕೊಳ್ಬಾರದು. ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ದೊಡ್ಡ ಅನ್ಯಾಯ ಆಯಿತು. ಈ ಅನ್ಯಾಯವನ್ನು ಡೆಲ್ಲಿನಲ್ಲಿ ಪ್ರತಿಭಟನೆ ಮಾಡಿದ್ರೆ ಅವ್ರ ಜೊತೆ ಸೇರ್ಕೊಂಡು ಕೋಲೆ ಬಸವಂತರ ತಲೆ ಅಲ್ಲಾಡ್ಸಿದ್ರಲ್ಲ ಇವರು, ಈ ಬಿಜೆಪಿಯವರು. ಸಿ ಟಿ ರವಿ, ನಂಗೆ ನಾಚಿಕೆ ಆಗಲ್ಲ ನಿನಗೆ? ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಏನಾದ್ರು ಇದೆಯಾ? ಏಳು ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಇದು. ಏಳು ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ, ಇದನ್ನು ಒಪ್ಕೋಬೇಕಾ? ಐದು ಗ್ಯಾರಂಟಿಗಳನ್ನ ಇವತ್ತು ಜಾರಿ ಕೊಟ್ಟಾಗಿದೆ. ಕೇಂದ್ರ ಸರ್ಕಾರಕ್ಕೆ ನಾವು ಮೆಮೊರಾಂಡಮ್ ಕೊಟ್ಟು ನಾಲ್ಕು ತಿಂಗಳುಗಳಿಂದ ಜಾಸ್ತಿ ಆಯಿತು, ಇವತ್ತವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ ಇವ್ರ ಮನೆ. ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ನಲ್ಲಿ, ಒಂದು ರೂಪಾಯಿ ಕೊಟ್ಟಿದ್ದಾರಾ? ಮಿಸ್ಟರ್ ಸಿ ಟಿ ರವಿ, ಒಂದು ರೂಪಾಯಿ ಕೊಡಿಸಿದ್ಯೇನಪ್ಪ?
ಆ ಒಂದು ರೂಪಾಯಿ ಕೊಡ್ತಿದಾರ? ಅವರೇ ಹೇಳಿರೋದು. ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಬಜೆಟ್ನಲ್ಲಿ, ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ. ಒಂದು ರೂಪಾಯಿ ಕೊಡಲಿಲ್ಲ ಇವತ್ತು. ಇಪ್ಪತ್ತೈದು ಜನ ಎಂ ಪಿಗಳು. ಇಲ್ಲಿ ಯಾರು ಎಂ ಪಿ ಆಗಿರೋರು? ಆ ಶೋಭಾ ಕರಂದ್ಲಾಜೆ. ಶೋಭಾ ಕರ್ ಯಾವತ್ತಾರು ಬಾಯಿ ಬಿಟ್ಟಿದ್ದಾರ? ಶೋಭಮ್ಮ ಬಾಯಿ ಬಿಟ್ಟಿದೇನಮ್ಮ ತಾಯಿ? ಅವ್ರನ್ನ ಮತ್ತೆ ಗೆಲ್ಲಿಸ್ಬೇಕಾ? ಆ? ಮತ್ತೆ ಗೆಲ್ಲಿಸ್ಬೇಕಾ? karnataka ಅನ್ಯಾಯ ಆಯ್ತಾ ಇದ್ರು ಕೂಡ ಅದನ್ನು ಸಹಿಸ್ಕೊಂಡಿದ್ದೀರಲ್ಲ, ನಿಮಗೆ ನೀವು ಮತ್ತೆ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕೆ ನಿಮಗೆ ನೀವು ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಯಾವ ನೈತಿಕತೆ ಇಲ್ಲ ಇವರಿಗೆ. ಇಂಥವ್ರನ್ನ ಮತ್ತೆ ಗೆಲ್ಲಿಸಬಾರ್ದು. ಈಗ ಐದು ಗ್ಯಾರಂಟಿಗಳು ಇಲ್ಲಿ ಇದ್ದಾವೆ. ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವ ನಿಧಿ. ಈ ಕಾರ್ಯಕ್ರಮಗಳು ನಾವು ಜಾರಿ ಕೊಟ್ಟಿದ್ದೀವೋ ಇಲ್ವೋ ಹೇಳಿ ನೋಡೋಣ. ನೀವೇ ಕೈ ಎತ್ತಿ ನೋಡೋಣ, ಜಾರಿ ಕೊಟ್ಟಿದ್ದೀವೋ ಇಲ್ವೋ ಅನ್ನೋದನ್ನ. ಎಲ್ಲರೂ ಕೈ ಎತ್ತಿದ್ದಾರೆ. ಮತ್ತೆ ಜಾರಿ ಕೊಟ್ಟೇ ಇಲ್ಲ ಅಂತ ಹೇಳ್ತಾರಲ್ಲ, ಜನರನ್ನ ತಲುಪೇ ಇಲ್ಲ, ಎಲ್ಲ ಗ್ಯಾರಂಟಿಗಳು ವಿಫಲ ಆಗಿದ್ದಾವೆ. ಭಾರತೀಯ ಜನತಾ ಪಕ್ಷದವರೇ, ಯಾಕ್ರಿ ಇಷ್ಟೊಂದು ಸುಳ್ಳು ಹೇಳ್ತೀರಿ ನೀವು? ಈ ಗ್ಯಾರಂಟಿ ಯೋಜನೆಗಳಿಗೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. Is it not a fact? ಇದು ಸತ್ಯ ಅಲ್ಲ? ಸುಳ್ಳು ಹೇಳ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ನಿಮ್ಗೇನಾದ್ರು ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ? ನಾನು ಮೊನ್ನೆ ಬಜೆಟ್ ಮಂಡಿಸಿದೆ. ಮೊನ್ನೆ ಬಜೆಟ್ನಲ್ಲಿ ಮುಂದಿನ ವರ್ಷಕ್ಕೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಟ್ಟಿದ್ದೇವೆ. ಇನ್ನೂ ಹೆಚ್ಚಾದರೂ ಕೂಡ ಕೊಡ್ತೇವೆ, ಇನ್ನೂ ಹೆಚ್ಚಾದರೂ ಕೂಡ ಕೊಡ್ತೇವೆ. ಯಾಕ್ರಿ ಸುಳ್ಳು ಹೇಳ್ತೀರಿ? ಇದೇ ನರೇಂದ್ರ ಮೋದಿಯವರು ನಾವು ಈ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದಾಗ ರಾಜಸ್ಥಾನದಲ್ಲಿ ಹೇಳಿದ್ರು, ಈ ಗ್ಯಾರಂಟಿಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಒಂದು ವೇಳೆ ಈ ಗ್ಯಾರಂಟಿಗಳನ್ನೇನಾದರೂ ಅನುಷ್ಠಾನಕ್ಕೆ ತಂದ್ರೆ karnataka ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ಇದು ಯಾರು ಹೇಳಿದ್ರು? ನರೇಂದ್ರ ಮೋದಿಜಿ.
ಮಿಸ್ಟರ್ ನರೇಂದ್ರ ಮೋದಿಜಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಸಾಧ್ಯ ಇಲ್ಲ. ಈಗ ನಾವು ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳುಗಳಾಯಿತು. ನಾವು ಹೇಳಿದ್ದು ಅಧಿಕಾರಕ್ಕೆ ಬಂದ ತಕ್ಷಣ ಈ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡುತ್ತೇವೆ ಅನ್ನ. ನಿಮಗೆ ಅಲ್ಲಿ ನಾನು ಚೀಟಿ ಇದೆ ತಗೊಬರ್ರಿ. ಇನ್ನೂರ ಎಂಬತ್ತೊಂಬತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಯುವ ನಿಧಿ ಇಲ್ಲಿವರೆಗೆ ರಿಜಿಸ್ಟರ್ ಆಗಿರ್ತಕ್ಕಂಥ ಯುವಕ ಯುವತಿಯರು ಎರಡು ಸಾವಿರದ ಆರುನೂರ ಐವತ್ತೇಳು ಅವರ ಅಕೌಂಟ್ಗಳಿಗೆ ಡಿ ಬಿ ಟಿ ಮೂಲಕ ಮಾಡಿರ್ತಕ್ಕಂಥದ್ದು ನಲವತ್ಮೂರು ಲಕ್ಷ. ಓಕೆ, ಲೈ ಬರಲಿ ನಾನು ಅವರಿಗೆ. ಬಿಜೆಪಿಯವರು ಜೆ ಡಿ ಎಸ್ನವರು ಒಂದೇ ವೇದಿಕೆಗೆ ಬರಲಿ, ತಾಕತ್ತಿದ್ರೆ, ದಮ್ಮಿದ್ರೆ. ಸುಳ್ಳು ಹೇಳ್ತೀರಾ? ಸುಳ್ಳು ಹೇಳ್ತೀರಾ? ಏನೂ ಮಾಡಿಲ್ಲ, ನಿಲ್ಲಿಸ್ಬಿಡ್ತಾರೆ. ಈಗ ಐವತ್ತೆರಡು ಸಾವಿರದ ಕೋಟಿ ಒಂಬ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಬಜೆಟ್ನಲ್ಲಿ ಇಟ್ಟಿರೋದು ನಿಲ್ಸಕ್ಕ. ನಮ್ಮ ನಯನ ಮೋಟಮ್ಮ ಹೇಳಿದ್ರು, ಐದು ವರ್ಷ ಅಲ್ಲ, ಯಾವಾಗಲೂ ಕೂಡ ಮುಂದಿನ ಐದು ವರ್ಷ, ಅದರ ಮುಂದಿನ ಐದು ವರ್ಷ ಬಡತನ ಇರೋವರೆಗೆ ಈ ಕಾರ್ಯಕ್ರಮಗಳು ಇದ್ದೇ ಇರ್ತವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವ್ರ ಅಧಿಕಾರಕ್ಕೆ ಬಂದು ನಿಲ್ಸಕ್ಕಾಗುತ್ತಾ? ಅವ್ರು ಬರೋದೇ ಇಲ್ಲ ಅಧಿಕಾರಕ್ಕೆ, ಅವ್ರು ಬರೋದೇ ಇಲ್ಲ ಅಧಿಕಾರಕ್ಕೆ. ನೀವು ಐದು ಜನ ಏನು ಗೆದ್ದಿದ್ದೀರಿ, ನೀವು ಮತ್ತೆ ಗೆದ್ದು ಬರ್ತೀರಿ ಮುಂದಿನ ಚುನಾವಣೆಯಲ್ಲಿ. ಯಾಕಂತಂದ್ರೆ ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ನಮಗೆ ನ್ಯಾಯಯುತವಾಗಿ ತೆರಿಗೆ ಬರ್ತಾ ಇಲ್ಲ, ನ್ಯಾಯಯುತವಾಗಿ ತೆರಿಗೆ ಹಂಚಿಕೆ ಆಗ್ತಾ ಇಲ್ಲ. ನಾವು ನೂರು ರೂಪಾಯಿ ಕಲೆಕ್ಟ್ ಮಾಡಿಕೊಟ್ರೆ karnataka ದಿಂದ ನಮಗೆ ವಾಪಸ್ ಬರೋದು ಬರೀ ಹನ್ನೆರಡರಿಂದ ಹದಿಮೂರು ರೂಪಾಯಿಗಳು ಮಾತ್ರ. ಇದನ್ನ ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ ಬರ್ತದಲ್ಲ, ಈಗ ಬಿ ಜೆ ಪಿಯವರೆಲ್ಲ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. ಕೇಂದ್ರ ಸರ್ಕಾರದವರು ಹನ್ನೆರಡು ಕೊಟ್ಟರೆ ಸಾಕು ನಮಗೆ ಅಂತ ಡಿಫೆಂಡ್ ಮಾಡ್ಕೋತಾರಲ್ಲ, ಇದಕ್ಕೆ ನೀವೆಲ್ಲ ಒಪ್ಕೊಳಕ್ ತಯಾರಾ? ಒಪ್ಕೊಳಕ್ ತಯಾರೇನ್ರಿ? ಒಪ್ಕೊಳಕ್ ತಯಾರಿಲ್ಲ ಅನ್ನೋದಾದ್ರೆ ಅವರನ್ನ ಮತ್ತೆ ಬರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ರಿಜೆಕ್ಟ್ ಮಾಡಿ ಅವ್ರನ್ನ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾರು ನಾಚಿಕೆ ಆಗಲ್ಲ?
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.